ಬಂದಳು ಆಹಾ ಬಂದಳು ಬಂದಳು ಬಂದಳಮ್ಮ ಸುಂದರಾಂಗಿ ಬಂದಳು ಬಂದಳು ಬಂದಳಮ್ಮ ಸುಂದರಾಂಗಿ ಬಂದಳು. ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಬಾಗುತ್ತ ನೋಡುತ್ತ ನಿಲ್ಲುತ್ತ ನಲಿಯುತ್ತ ಚಂದ್ರ ಚಕೋರಿಯು ರಂಗ ವಿಲಾಸಿಯು ತಾರಕಲಾಪವೋ ವಿನೋದವೋ. ಬಂದಳು ಆಹಾ ಬಂದಳು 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 ಸುಂದರಾಂಗಿ ಬಂದಳು.
ನಮಸ್ಕಾರ.
ನಮಸ್ಕಾರ.
ನಿಮ್ಮದ್ದು ಯಾವ ದೇಶ?
ನಮ್ಮದು ಇದೇ ದೇಶವೇ.
ನಮ್ಮದ್ದು ಈ ದೇಶ ಅಲ್ಲ.
ಗೊತ್ತಾಯ್ತು ನೀ ಪರದೇಶಿ ಅಂತೇಳಿ.
ಆ ನಾನು ವಿದೇಶದವಳು.
ಹೌದಾ?
ನಮ್ಮದ್ದು ಡ್ಯಾಂಪಾ ದೇಶ.
ಡ್ಯಾಂಪ ದೇಶ.
ಹೌದು, ಅಲ್ಲಿಯ ಅಧಿಕಾರಿಯ ಮಗಳು ನಾನು.
ಹ್ಮ್. ಓಹೋ.
ನನ್ನ ಹೆಸರು ಕಿಸವ.
ಆ ಕೀಸುದ
ಅದು ನೀವು ಕಿಸುವುದು, ಅದು ಅಲ್ಲ, ಕಿಸವ.
ಎಂತ ಒಂದು ಆ ಕೀಸವ.
ಆ ಡ್ಯಾಂಪಾ ದೇಶ.
ಹಾ, ಡ್ಯಾಂಪ ದೇಶ, ಹೆಸರು ಕಿಸುವ, ಅಪ್ಪನ ಹೆಸರು ಅಮ್ಮ ಎಂತ ಎಲ್ಲ ಪೋಸ್ ಅಂತ ಅಲ್ವಾ ನೀನು?
ಟೋಂಪ ಪೀಂಪ. ಆ ಕುಮಾರಿ.
ನೀನು ಅಲ್ಲಿಯ ರಾಜ ರಾಜಕುಮಾರಿಯ?
ಅಲ್ಲಿಂದ ಇಲ್ಲಿಗೆ ಯಾಕೆ ಬಂತು?
ಏನೋ ಹೆಚ್ಚು ಕಡಿಮೆ ಮಾಡ್ಕೊಂಡು ಬಂದಿ ಅಥವಾ ಯಾರು ಓಡಿಸಿದ್ರ?
ಅದು ಅಲ್ಲ, ನಾವು ಎಲ್ಲ ದೇಶಕ್ಕೆ ಹೋಗುತ್ತೇವೆ.
ಮತ್ತೆ ಹಾ ಹಾ ಹಾ
ಅದರಲ್ಲಿ ನಿಮ್ಮ ದೇಶ ಅಂದ್ರೆ ನಮಗೆ ಬಹಳ ಇಷ್ಟ.
ನಮ್ಮ ದೇಶ ಹಾಗೆ ಅಲ್ಲ, ಸೊಂಪಿನ ದೇಶ ಇದು.
ಹೌದು, ಇಲ್ಲಿ ನೋಡಲಿಕ್ಕೆ ಬಹಳ ಉಂಟು.
ಹ್ಮ್. ಪ್ರಕೃತಿ ಸೌಂದರ್ಯ ನಿತ್ಯ ನೂತನ, ವಿಶೇಷ ವಸ್ತುಗಳು.
ಹೌದು, ಪ್ರಾಚೀನ ವಸ್ತು ಎಲ್ಲ ಉಂಟು.
ಹೌದಪ್ಪ.
ನೀವು ಇದು ಮಾಡುವವರೆಲ್ಲ
ಇಲ್ಲ, ಅದು ಮಾಡೋದು ಬಿಟ್ಟಿದೆ. ಮೊದಲ ಸಣ್ಣ ಪತಿ ಮಾಡ್ತಿದ್ದೆ ಮರ ಕೆಲಸ, ಈಗ ಅಂತ ಸುಖ ಇಲ್ಲಿ.
ಪೂರೈಸುವುದಿಲ್ಲ.
ಹಾ ಹಾ
ಅದು ಅಲ್ಲ, ನೀವು ಹಾಡಿಯಲ್ಲಿ ಇದು ಮಾಡ್ತೀರಲ್ಲ,
ಹಾಡಿಯಲ್ಲ ಎಂತ ಮಾಡುದ? ಹಾಡಿಯಲ್ಲ, ಹಾಡು ಹೇಳುವಾಗ ತಾಳ ಹಾಕುವುದು.
ಆ ಅದು ಅದು ನೀವು ಗಾನ ಹೇಳುವಾಗ ಅದು ಇದು ಮಾಡ್ತೀರಿ.
ಹಾ ಹಾ, ಗಾನ ಹೇಳುವಾಗ. ಹಾ ಹಾ
ನಿಮ್ಮ ಗಾನಕ್ಕೆ ನಾನು ಪುಳಕಿತ ಆಯಿತು.
ಎಷ್ಟ ಎಷ್ಟೇ?
ಆ ಇಷ್ಟು ನಿಮ್ಮ ಅಭಿಮಾನಿ ನಾನು.
ಹೌದಾ? ಶ್ಯೆ, ಅಭಿಮಾನಿ.
ಅದೇ ಅಭಿಮಾನಿ.
ಹ್ಞೂ, ಎಂತ ಮಾಡ್ಲಿಕ್ಕಿಲ್ಲ ಭಾಷೆ ಅದು.
ಅದು ಹೌದು. ನೀವು ನಮ್ಮ ದೇಶಕ್ಕೆ ಬಾನಿ, ನಿಮಗೆ ಬರಲಿಕ್ಕೆ ಒಬ್ಬರೇ ಬರಬಾರ್ದು.
ಆಯ್ತು ಬರುವ. ಹ್ಮ್,
ಬರುವಾಗ ಅವರಿಬ್ಬರನ್ನು ಕರ್ಕೊಂಡೇ ಬನ್ನಿ.
ಅದೇ ಬರುವ.
ನೀವು ಬೇಡ ಅಂದ್ರೆ ನೀವು ಹೋಗುವ ಮೊದಲು ನಿಮ್ಮ ಗಾಡಿಯಲ್ಲಿ ಅವ್ರು ಕೂತ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾ, ನಿಮಗೆ ಬರಲಿಕ್ಕೆ ದಾರಿ ಖರ್ಚಿಗೆ ಬೇಡ,
ಅಲ್ಲ, ಬರು ದಾರಿ ಖರ್ಚು ಬೇಕಲ್ಲ.
ನಾವೇ ವ್ಯವಸ್ಥೆ ಮಾಡ್ತೇನೆ.
ಅಡ್ಡಿಲ್ಲ, ಸಂತೋಷ.
ನಿಮ್ಮ ಅಭಿಮಾನಿಯಾಗಿ ನಿಮಗೊಂದು ಉಡುಗೊರೆ ಕೊಡಬೇಕು.
ಇವಾಗಲೇ ಅಲ್ಲ, ಬಂದ್ಮೇಲೆ ನೋಡುವನೆ.
ಹಾ, ಬೇಡ, ಈಗಲೇ ಕೊಡ್ತೇನೆ.
ಎಂತ
ಅಭಿಮಾನಿ ಅಲ್ವಾ ನಾನು?
ಅಲ್ಲಿ ನೀವು ಹೊಡಿಬೇಡ.
ಅದೇ ನಿಮಗೆ ಬಂಗಾರದ ಉಂಗುರ ನಮ್ಮ ಲೆಕ್ಕದಲ್ಲಿ ಎಷ್ಟು
ಹ್ಮ್, ನಂಗೆ ಬೇಡಪ್ಪ, ಬಂಗಾರದ ಉಂಗುರ ಬೇಡ.
ಕೊಡುವುದು ಹೌದು, ಹಾಕೊಳ್ಳಿಕ್ ಜಾಗವೇ ಇಲ್ಲಲ್ಲ.
ಹ್ಮ್,
ಒಂದು ಕೆಲಸ ಮಾಡಿ, ಎಲ್ಲಿ ಜಾಗ ಉಂಟು ಅಲ್ಲೇ ಹಾಕೊಳ್ಳಿ. ಓ ಮುದಲಿ,
ಮುದಲಿ ಅಲ್ವೇ, ಮದ್ದಳೆ.
ಅದೇ ಮುದಲಿಯನ್ನು ಬಾರಿಸುವವರು ಇವರು.
ಹಾ
ಎಂಟತ್ತನ್ನು ಪೋಕ್ ಮಾಡ್ತಾರೆ.
ಹ್ಮ್
ಆ ನಿಮಗೇನನ್ನು ಕೊಡಲಿ, ಇವರಿಗೆ ಏನು ಕೊಟ್ಟರು ಪ್ರಯೋಜನ ಇಲ್ಲ.
ನೋಡ. ಹಾ
ಇವರು ಹಾಕೊಂಡು ಬರುವುದೇ ಇಲ್ಲ.
ಹ್ಮ್
ಆ ಇವತ್ತು ಹಾಕೊಂಡ್ಬಂದಾರೆ.
ಹ್ಮ್
ಆ ಆದರೂ ಇರಲಿ, ಇಟ್ಟುಕೊಳ್ಳಿ.
ಹಾ
ಊರ್ಕೊಳ್ಳಿ ಇಲ್ಲ, ಅದು ಖರ್ಚಾಯ್ತು.
ಕದ್ದಿಯೇ ತಗಿ ನೀನು ಈ ಮುಗ್ಧೆಯಳ ಮನವನ್ನು, ದಿನ ರಾತ್ರಿ ಕನಸಲಿ ಬರುವೆ. ಆ ಆ ಆ ಆ.
ಆ, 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 ಆ,
ಒಳ್ಳೆ ಕೋಳಿ ಹೆಂಟಿ ಮೊಟ್ಟೆ ಹಿಡ್ದಾಗ ಮಾಡ್ದ ಉಂಟಲ್ಲ.
ಹುಂಜ ಇಲ್ಲೇ ಉಂಟಲ್ಲ.
ಆ ಹೋಯಿ ಬಿಗು ಇತ್ತು.
ಅಯ್ಯೋ, ಆ, ನಗಾಡ್ಬೇಡ. ಏನನ್ನು ಕೊಡಲಿ?
ಘನ ಒಂದು ಕೂಡ.
ಆ, ಅಲ್ಲಿ ನೋಡಿ,
ಹ್ಮ್ ಬಣ್ಣವ. ಹಾ
ಹಿಡಿದುಕೋ. ಸಿಕ್ಕಿದ್ರೆ ಬಿಡುವುದಿಲ್ಲ, ಹುಡುಕ್ತಾ ಇದ್ದಾನೆ ಅವ.
ಆ
ಇರಲಿ ಅಂತ ಇದರಲ್ಲೇ ಮುಂದೋಗ್ತೇನೆ.
ಆಯ್ತಾಯ್ತು. ಹೆದರ್ ಯಾರು ಹೆದರ್ಬೇಡಿ, ಸರಿ ಆಯ್ತು. ಈ ಹಬ್ಬ ನೀನ್ ನೀನ್ ಬರುವಾಗ ಒಂದು ಕಬ್ಬಣ ತುಂಡು ಪೊಟ್ಲಿ ಕಟ್ಕೊ ಬರ.
ಅದೊಂದು ಮಾಡಿಕೊಡಿ ನೀವು. ನೀವು ಅದಲ್ಲ, ನೀವು ಬಾಂಗುವ
ಎಂತ ಮರ ಒಳ್ಳೆ ವಿದ್ಯುತ್ ಹಾಕ್ದಾಗ ಮಾಡಿದೆ. ಭಾಗವತರಲ್ಲ, ಭಾಗವತರು.
ಮೆದ್ಲಿ
ಮೆದ್ಲಿ ಅಲ್ವಾ, ಮದ್ದಳೆ.
ಚೋಂಡಿ.
ಹಾ, ಅದು ಚೋಂಡಿ, ನೀನು ಮಾಂಡಿ ಚಂಡೆ.
ಅಯ್ಯಪ್ಪ, ಹಾ ವೈಕು ಭಾಗವತ್ರೆ, ಇಲ್ಲಿ ನೋಡೋದು ಅಂತ ಅಲ್ಲಿ ನೋಡಿ ಭಾಗವತ್ರೆ.
ಈಗ ನೀ ಯಾರು ಗೊತ್ತಾಯ್ತಾ? ಹಾ ಸರಿ ಇದೆ. ಎಂತ ಆಯ್ತು? ನಾನು ನೋಡಾಯ್ತ ಅದನ್ನ.
ಅಯ್ಯಯ್ಯ ಭಾಗವತ್ರೆ, ಇದು ಎಲ್ಲಿದ್ ಮಾರ್ರ ಇದು? ಅಯ್ಯಪ್ಪ.
ಅದ್ರ ಸುದ್ದಿಗೆಲ್ಲ ಹೋಗ್ಬೇಡ.
ಹಾ, ಮತ್ತೆ ವಿದೇಶದ್ದು
ಅದು ಈ ದೇಶದ್ದಲ್ಲ ಮರೆ, ವಿದೇಶದ್ದು. ಹತ್ರ ಹೋದ್ರ ಅಪಾಯ ಮತ್ತೆ.
ನಿಮ್ಗೆ ವಿಷಯ ಗೊತ್ತಿಲ್ಲ ಭಾಗವತ್ರೆ.
ಜಾ ಬೆಂಕಿ ಗಂಡ ಜಾಗೃತಿ ಮಾಡ್ಕೋ.
ಆಹಾ, ಅದಲ್ಲ ಭಾಗವತ್ರೆ, ಇಲ್ಲಿದ್ದೆಲ್ಲ ನೋಡಾಯ್ತು, ಅಲ್ಲಿದ್ದೊಂದು ನೋಡ್ರೆ ಹಾಗೆ.
ಅಣ್ಣ ನಮಸ್ಕಾರ. ನಿನ್ನ ಜೀವಮಾನ ಪೂರ್ತಿ ಅದ್ರಲ್ಲೇ ಹಾಳಾಯ್ತು.
ಅಯ್ಯಪ್ಪ ಅಯ್ಯಪ್ಪ,
ಏ ಆಚೆ ಹೋಗು,
ಎಂತ ಎಂತ ಮಾಡ್ತೀಯ?
ಇದು ಅಲ್ಲಿ ಇಲ್ಲಿಂದನೇ ಪ್ರಾರಂಭ ಮಾಡುವ ಅಂತ.
ಅಪಸ್ವರ ಬರ್ತಾ ಉಂಟು.
ಮಾತಾಡ್ಸದ?
ಹಾ, ಓ
ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ ನಿನ್ನ
ದಿನ್ನತ ತಾಂತ ದಿನ್ನ ತೈ ಧೀಂತ ದಿನ್ನತ ತಾಂತ ದಿನ್ನ ತೈ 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 ತೈ. ಹೇ ವಿದೇಶಿ ಹುಡುಗಿ ಬಾರೆ, ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ. ವಿದೇಶಿ ಹುಡುಗಿ ಬಾರೆ ಬಾಬಾ, ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ. ಕೂದಲು ಕೆಂಪು, ನಿನ್ನ ಸ್ವಂಟವು ತಂಪು.
ಸ್ವಂತ ತಂಪಾಗೋದು ಹೇಗದ? ಅಲ್ಲ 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 ಅಲ್ಲ,
ಕೂದಲು ಕೆಂಪು, ನಿನ್ನ ಕಂಠವು ತಂಪು. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾಚಿಲ್ಲ, ಮೋದದಿ ಬಾಚಿಲ್ಲ. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾಚಿಲ್ಲ.
ನಗ್ಯಾಡ ಕೊಲಿಸ್ತ ನಿಂಗೆ.
ನೀನು ಯಾಕೆ ಮಂಗ ಆದೀತು?
ಮಂಗ ಆಗಿದ್ದಲ್ಲ, ಅವರು ಹೊಂದಾಣಿಕೆ ಮಾಡ್ಕೊಂಡು ಕಣ್ಸನ್ನೆ ಮಾಡ್ಕೊಂಡು ನನ್ನ ಮಂಗ ಮಾಡುದವ್ರು.
ಹ್ಮ್ ಹ್ಮ್
ಇವತ್ತು ಆಯ್ತಲ್ಲ, ನಾಳೆ ನೋಡುವ. ಹಾ ಭಾಗವತರು ಹಿಂಗೆ ಮಾಡ್ಬಿಟ್ರಲ್ಲ, ಇರ್ಲಿ, ತೊಂದರೆ ಇಲ್ಲ.
ಆ.
ಹಾ ಹಾ ಹಾ
ಏ ಏ ಆಚೆ ಹೋಗು, ಇಲ್ಲಿ ಯಾಕೆ ಒರೆಸುವುದು ನೀನು?
ಹಾ
ನೀನು ಏನೋ ಮೇಟಿಕೊಂಡು ಬಂತಲ್ಲ.
ಮೇಟಿಕೊಂಡಲ್ವೇ, ಮೆಟ್ಟಿಕೊಂಡು ಹೊಲ್ಸಲ್ವೇ.
ಆ ಅದೇ ಒಲಸು. ಮತ್ತೆ
ನಂದು ಇಲ್ಲಿಂದನೇ ಪ್ರಾರಂಭ ಮಾತಾಡಿಸುವುದು.
ಆ ನೀನು ಕಾಲಿಗೆ ಪಾದರಕ್ಷೆ ಹಾಕುವುದಿಲ್ಲ,
ಅದು ಅಲ್ಲಿ ಹಾಕೊಂಡಿದ್ದೆ ನಾನು.
ಆ ಬೇರೆಯವ್ರದ್ದೇ ಹಾಕೊಂಡು ಹೋಗ್ತದೆ ಇದು.
ಹಾ, ಜಾಗ್ರತೆ ಮಾಡ್ಕೊಂಡು ನಾನು ಅದೆಲ್ಲ.
ಹಾ ಏಳು ಏಳು
ಹಾ ಹೇ ಹೇಸಿಗೆ ಅದೇ ಹೇಳು.
ಏಳು. ಆ ಏನು?
ಅದಲ್ಲ, ದೂರದಲ್ಲಿ ನಿನ್ನನ್ನು ನೋಡಿದೆ, ಆ ಕಡೆಯಿಂದ ಈ ಕಡೆ ಬಂದೆ,
ಹ್ಮ್ ದೂರದಲ್ಲಿ ಯಾಕೆ ನೋಡಿದ? ಹತ್ರ ಬಂದು ನೋಡು.
ಈಗ ಬಂದು ನೋಡಲ್ಲ, ಯಾಕೋ ಏನು ನಿನ್ನನ್ನು ನೋಡ್ತಾ ಇದ್ದ ಹಾಗೆ ನಿನ್ನಲ್ಲಿ ಮಾತಾಡಬೇಕೆನ್ನುವಂತ ಆಸೆ ಆಯ್ತು.
ಸರಿ. ಹ್ಮ್ ಆ ಏನು?
ಇವಳೆ, ಓ ಇವಳೆ
ಆ ಅವಳೇ ಒಳ್ಳೆ ಹೆಸರು ಅಲ್ಲ.
ಅಲ್ಲ, ಹೆಸರು ನಂಗೆ ಗೊತ್ತಿಲ್ಲಲ್ಲ. ಹಾಗ
ನಾನು ನಾನು ಈ ದೇಶದವಳಲ್ಲ, ನಾನು ವಿದೇಶದವಳು.
ಮತ್ತೆ ಎಲ್ಲಿ ಇವಳು? ವಿದೇಶದವಳು. ಹಾ, ಎಂತ ಡ್ಯಾಂಪ
ಟ್ಯಾಂಪಾ ದೇಶ, ಟ್ಯಾಂಪಾ ದೇಶ.
ಡ್ಯಾಂಪ್ ದೇಶ.
ಆ ಅಲ್ಲಿಯ ರಾಜಕುಮಾರಿ.
ಹಾ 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 ಹಾ, ರಾಜಕುಮಾರಿಯ? ಹಾ, ರಾಜಕುಮಾರಿ.
ಆ ಅಲ್ಲಿ ಅಧಿಕಾರಿ ಟೋಂಪ,
ಹಾ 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 ಟೋಂಪ
ನನ್ನ ಅಪ್ಪ.
ಟೋಂಪ, ಆಮೇಲೆ ಪೀಂಪ.
ಆ ನನ್ನ ಅಮ್ಮ ಪಿಂಪ.
ಹಾ ಓ, ನಿನ್ನ ಅಜ್ಜ ಹೇಂಪ, ಮುತ್ತ ಮುತ್ತಜ್ಜ ರಣಗಾಂಪ.
ಆ ನೀನು ಗಣಗ, ನೀ ಗಣಗಂಪ.
ಅಲ್ಲ ಪಾಪ.
ಅದು ಅಲ್ಲ, ಇಷ್ಟೇ.
ಹಾ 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 ನಿನ್ನ ಹೆಸರೇನು?
ಆ ಇಲ್ಲಿಗೆ ಯಾಕೆ ಬಂತು? ಕಿಸವ.
ಅಡ್ಡಿಲ್ಲ ಅಡ್ಡಿಲ್ಲ
ಆ ಅದು ಅಲ್ಲ, ಕಿಸವ
ಅಡ್ಡಿಲ್ಲ.
ಹೆಸರು.
ಹಾ, ಅದೇ ಹೆಸರು ಅಡ್ಡಿಲ್ಲ ಅಂತ. ಇದೆಂತ ಭಾಗವತ್ರ ಇದೆ?
ಅದ ವಿದೇಶದ ಭಾಷೆ, ಹೋ ನಮಗೆಲ್ಲ ಗೊತ್ತಿಲ್ಲ ಅದು.
ಓ, ಇಲ್ಲಿದ್ದಲ್ಲ ಅಲ್ಲಿದ್ದು.
ಹಾ
ಎಂತ ಎಂತ ಎಂತ? ಓ, ನಪ್ಪಡಿ ಸಾಂಬಡಿದ ಪಡ್ತಿದ್ದ ಕಾಪಡ್ತಿದ್ದೆ ನಕರ್ ಸಾಪಡ್ದ ಪೇಡು ರಾಪಡ್ದಿಂದ ಕಾಪಡ್ದಿಂದ ಚಾಪಡ್ದೆ
ನಿನಗೆಲ್ಲ ಗೊತ್ತಲ್ಲ ಅವರೇ.
ನಕ ಸಾಪಡ್ದಿಂದ ಕಾಪಡ್ದಿಂದ ಪಡ್ದಿಂದ ಕೇಕ್ ಪಾಡ್ಸಿದ್ರೆ ಚಾಪಡ್ದ ಬಿಡದೆ ಏ ಕಾಪಡ್ದಿಂದ ಚಾಪಡ್ದ ಚಾಪಡ್ದ.
ಹಾ ಒಯ್ಕೋ ಹೆಂಗಿತ್ತ ಈಗ
ವಾ, ಇದು ಬೀಗು ಹೊಡ್ತಾ ಮಾರ್ರ ಇದು.
ಇದು ಹೆಣ್ಣು ಹೌದಲ್ಲ ಇದು?
ನಂಗೆ ಯಾಕೋ ಅನುಮಾನ ಭಾಗವತ್ರೆ. ಆ ಹಂಗ ನೋಡೋಕ್ ಚಂದ ಇಲ್ಲ ಎಂತ ಸಾವ್ದಾರ್ಲಾಗ.
ಸಣ್ಣ ನೋಡ.
ಹೌದಾ, ಅಡ್ಡಿಲ್ಲ. ಇದ
ಏನು
ಸತ್ಯ ಇಲ್ಲ.
ಏಳು.
ಹ್ಮ್, ಯಾಕೋ ನಿನ್ನನ್ನು ನೋಡಿದಾಗ ನನಗೆ ಮನಸ್ಸು ಆಗ್ತಾ ಉಂಟು.
ಹಾ ಮನಸ್ಸು.
ಹೌದೌದು, ನಿನ್ನನ್ನೇ ಪ್ರೀತಿ ಮಾಡಬೇಕು, ನಿನ್ನನ್ನೇ ಮದುವೆ ಆಗ್ಬೇಕೆನ್ನುವಂತ ಆಸೆ.
ಹಾ ಹಾ ಹಾ
ಅದಕ್ಕೆ ನಿನ್ನ ಒಪ್ಪಿಗೆ.
ನಾನು ನೀನು ಇದಾಗಬೇಕು, ಅದೇ ಪ್ರೀತಿ.
ಅದಾಗುದು ಬೇಡ, ಪ್ರೀತಿ ಮಾಡ್ಬೇಕು. ಹೌದೌದು.
ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ. ಪರದೇಶಿ ಹುಡುಗ ಬಾಬಾ, ಪರದೇಶಿ ಹುಡುಗ ಬಾ, ಕರಿ ಬಣ್ಣ ಚೆಲುವ ಬಾಬಾ. ಕರಿಯಣ್ಣ ಕರಿಬಣ್ಣ
ಏ ಕಾಲಿಗೇನು ಮಾಡ್ತಿ?
ಕರಿಬಣ್ಣ ಚೆಲುವ ಬಾಬಾ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ತೋರಿಸು ಹಳೆ ಚಿನ್ನ. ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ಕರಿಬಣ್ಣ ಚೆಲುವ ಬಾಬಾ.
ನಿನ್ನ ಹೆಸರು ಏನು?
ನನ್ನ ಹೆಸರು ವೈಕುಂಠ.
ಹಾ ಓಯ್ಕ ಕೋಟ ಕೊಂಟ
ವೈಕುಂಠ ಅಂತ ವೈಕುಂಠ ವೈಕುಂಠ ಅದಲ್ಲ, ವೈಕುಂಠ.
ಒಯ್ಕ ಕೊಂಟು ಕುಂಟ. ಹಾ ನೀನು ಕುಂಟ ಹೋಗ್ಲಿ, ಹಾಗೆ ಇರಲಿ.
ಏ ಅದಲ್ಲ, ವೈಕುಂಠ ಹೆಸರು.
ಅದು ನನಗೆ ಹೇಳಲಿಕ್ಕೆ ಬರುವುದಿಲ್ಲ.
ಹಾ, ಹೇಳ್ಬೇಡ.
ಅದು ಅಲ್ಲ, ನೀನು ಪ್ರೀತಿ ಮಾಡ್ತಿ ಹೇಳಿತಲ್ಲ, ನಿನ್ನ ನಾನು ಮದುವೆಯಾಗಬೇಕು.
ಹ್ಮ್, ಅಲ್ಲ ಅಲ್ಲ, ಹೌದು ಹೌದು. ಆಗುವ.
ನೀನು ಈ ದೇಶದವ, ನಾನು ವಿದೇಶದವಳು.
ಹ್ಮ್, ಹೌದು.
ಮದುವೆ ಆದರೆ ಮಿಶ್ರ ಆಗುದಿಲ್ಲ.
ಈಗ ಅದೊಂದು ಯಾವ ತೊಳಿ ಆಗ್ತದೆ ಅಂತ ನಾವು ನೋಡುವ ಈಗ.
ಆ ಇಷ್ಟ ಉಂಟು ನಿನಗೆ, ತೊಂದರೆ ಇಲ್ಲ.
ಎಲ್ಲ ಹೌದೌದೌದು. ಹಾ, ಏನು
ಆದರೆ ನನಗೊಂದು ಇಲ್ಲಿಯ ಪ್ರಾಚೀನ ವಸ್ತು ಎಲ್ಲ ನೋಡಬೇಕು.
ಪ್ರಾಚೀನ ವಸ್ತು?
ಹಾ,
ಹಾ, ನಮ್ಮಲ್ಲಿ ಕಡುಕಲ್ಲು ಉಂಟು, ಹಳೇದು, ಅದು ಕೊಡುದಾ?
ಅದು ನೀನು ಬೀಸು,
ಇದು ಎತ್ತಿನ ಗಾಡಿ ಚಕ್ರ ದೊಡ್ಡದು, ಅದು ಬೇಡವಾ?
ಅದು ಅದು ಬೇಡ. ನನಗೆ ಹಳೆಯ ಆಭರಣ ಬೇಕು.
ಆಭರಣ ಬೇಕಾ?
ನಾನು ಆಭರಣ ತೋರಿಸಿದ್ರೆ ಎಣ ಕೊಡ್ತೇನೆ.
ನಂಗೆ ಬೇಡ ಆಭರಣ. ನೀನು ನಾವು ಆಭರಣ ಕೊಡ್ಕ ನೀನು ಹೆಣ ನಾವು ತಗೊಂಡು ಹಣ ಹಣ.
ಅಲ್ಲ, ಇದು ಆ ಆ ನಾವು ಯಾವುದನ್ನು ಹಾಳು ಮಾಡುವುದಿಲ್ಲ.
ಹಾ ಹಾ, ಅಂದ್ರೆ
ನಮ್ಮ ಅಜ್ಜನ ಎಣವು ಇನ್ನೂ ಹಾಗೆ ಉಂಟು.
ಬಹುಶಃ ಉಪ್ಪಿನಕಾಯಿ ಇಲ್ವೇನೋ, ಚೂರು ಚೂರೇ ತಿನ್ನುವುದ.
ಸಂಶೋಧನೆ ನಾವು ಮಾಡ್ತೇವೆ.
ಹಾ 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 ಹಾ, ಹಾಗೆ ಹಾಗೆ.
ಆಭರಣ ಉಂಟು.
ಹೌದೌದು, ಸತ್ಯ ಹೇಳ, ಕೊಡ್ಲಿಕ್ಕೆ ನನ್ನಲ್ಲಿ ಯಾವ ಆಭರಣವೂ ಇಲ್ಲ.
ಆ ಆ ಮತ್ತೆ ಆ
ಹಾಗಂತ ಇದ್ದವರು ಒಬ್ಬರಿದ್ದಾರೆ, ಅವರನ್ನು ತೋರಿಸ್ತೆ. ಅವಳಲ್ಲಿ ನೀವೇ ಮಾತಾಡ್ತೀಯಾ?
ತೋರಿಸು, ನಾನು ಹಣ ಕೊಡ್ತೇನೆ.
ಹೌದಲ್ಲ? ಬಾ ಹೀಗೆ.
ಆ.